Welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ನಾನು ಇವತ್ತು ಬಂದು ದೇವಸ್ಥಾನದಲ್ಲೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಂದು ನಾನು ನ ಪ್ರಸಿದ್ಧವಾದಂಥ ದೇವಸ್ಥಾನಕ್ಕೆ ಬಂದಿದ್ದೀನಿ. ಯಾವುದು ಅಂತೀರಾ, ನಮ್ಮ ಮೈಸೂರಿಂದ ಇಲ್ಲಿ ಮೂವತ್ತೈದು ಕಿಲೋಮೀಟ್ರ್ ಆಗುವಂಥ ಡಿಂಕದ ಕೆ ಆರ್ ಎಸ್ ರೋಡಲ್ಲಿರುವಂಥ ಡಿಂಕದಮ್ಮ ದೇವಸ್ಥಾನ ಫ್ರೆಂಡ್ಸ್. ತುಂಬಾ ಪ್ರಾಚ ಶಕ್ತಿ ಉಳ್ಳ ದೇವ ದೇವತೆ ಅಂತಲೇ ಹೇಳ್ಬೋದು. ಲಾಸ್ಟ್ ನಾನು ಒಂದು ವರ್ಷದ ಬ್ಯಾಕ್ ಇಲ್ಲಿ ದೇವಸ್ಥಾನಕ್ಕೆ ಬರಬೇಕಾದ್ರೆ ದೇವಸ್ಥಾನದ ಕೆಲಸ ಕಾರ್ಯಗಳು ತುಂಬಾ ನಡೀತಾ ಇತ್ತು. ಆಲ್ಮೋಸ್ಟ್ ಅದು ನಂದು ಒಂದು ವರ್ಷದ ಹಿಂದಿನ ವೀಡಿಯೋದಲ್ಲಿದೆ. ಅದು ಗ ಅಮ್ಮಂದು ವಿಗ್ರಹನ ಈಚೆ ಇಟ್ಟು ಪೂಜೆ ಮಾಡ್ತಿದ್ರು, ಗರ್ಭಗುಡಿ ಎಲ್ಲ ಬಾಗ್ಲಾಕಿದ್ರು. ಮತ್ತು ಹಾಗೆ ಫ್ರೆಂಡ್ಸ್, ನನಗೆ ತುಂಬ ಹುಷಾರಿಲ್ಲದ ಕಾರಣ ಇಲ್ಲಿಗೆ ಬಂದೆ. ನಾನು ಬಂದು ತಡೆ ಹೊಡೆಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಇವಾಗ ಒಂದು ಸ್ವಲ್ಪ ನೆಮ್ಮದಿ, ಒಂಥರ ನಿರಾಳ ಅನ್ನಿಸ್ತು. ದೇವಸ್ಥಾನದೊಳಗೆ ಕಾಲು ಇಟ್ಟ ತಕ್ಷಣ ಫ್ರೆಂಡ್ಸ್ ನನಗೆ ಒಂದು ಎಷ್ಟು ರಿಲೀಫ್ ಆಯಿತು ಅಂದರೆ ಅದು ನನಗೆ ಹೇಳೋಕ್ಕೂ ಸಾಧ್ಯ ಇಲ್ಲ, ಅಷ್ಟು ರಿಲೀಫ್ ಆಯಿತು. ಮತ್ತು ಹಾಗೆ ಪೂಜೆ ಮಾಡಿಸ್ಕೊಂಡು ತಡೆ ಹೊಡೆಸ್ಕೊಂಡು ತಾಯಿಗೆ ಪೂಜೆ ಮಾಡಿಕೊಂಡೆ ಫ್ರೆಂಡ್ಸ್. ಇದು ಗರ್ಭಗುಡಿ ತುಂಬಾ ಹೈಟ್ ಇತ್ತು. ತುಂಬ ಜನ ಬಂದೋದವ್ರಿಗೆ ಗೊತ್ತಿರುತ್ತೆ ಇಲ್ಲಿ ದೇವಸ್ಥಾನದ ಯಾವ ಥರ ಎಲ್ಲ ಇತ್ತು ಅಂತ. ಮೇಲೆ ಹೈಟಾಗಿತ್ತು ಫ್ರೆಂಡ್ಸ್ ದೇವಸ್ಥಾನ. ಇವಾಗ ಇದನ್ನು ಕುಳ್ಳಕ್ಕೆ ಮಾಡಿ ಮತ್ತು ಹಾಗೆ ನಿನ್ನೆ ದೇವಸ್ಥಾನದಲ್ಲಿ ಚೆನ್ನಾಗಿ ಪೂಜೆ ಎಲ್ಲ ಮಾಡಿದ್ದಾರೆ. ಇವತ್ತೂ ಪೂಜೆ ಎಲ್ಲ ಚೆನ್ನಾಗಿ ಮಾಡಿದರು ಫ್ರೆಂಡ್ಸ್. ಹಾಗೆ ಚಪ್ರದ್ದು ಪೂಜೆ ಚಪ್ರ ಎಲ್ಲ ಹಾಕಿದ್ರು. ಏನೋ ವಿಶೇಷ ನಿನ್ನೆ ಪೂಜೆ ಆಗಿದೆ, ಕಾರ್ತಿಕ್ ಸೋಮವಾರ ಎಲ್ಲ ಪೂಜೆ ನಡೆದಿದೆ. ಹಾಗಾಗಿ ಫ್ರೆಂಡ್ಸ್ ಹಾಗೆ ಅಲ್ಲಿ ಮತ್ತು ಇನ್ನೂ ತುಂಬಾ ಸ್ಟಿಟ್ಗಳು ಮಾಡಿದ್ದಾರೆ. ಆಮೇಲೆ ತುಂಬಾ ದೇವರ ದೇವಸ್ಥಾನದಲ್ಲಿ ಬದಲಾವಣೆಗಳಾಗ್ಬಿಟ್ಟಿದೆ ಫ್ರೆಂಡ್ಸ್. ಅವಾಗೆಲ್ಲ ಹೋಗಿ ಪೂಜೆ ಮಾಡ್ಕೊಂಡು ತುಂಬ ರಶ್ ಇರ್ತಿತ್ತು ಜನ. ಇವತ್ತು ನಿಜ ಅನ್ನೋದು ರಶ್ ಅನ್ನೋದೇ ಕೊಂಡಿಲ್ಲ. ಬೆಳಿಗ್ಗೆಯಿಂದೆಲ್ಲ ಬಂದು ಹೋಗಿದ್ದಾರೆ. ನಾನು ಹೋಗ್ಬೇಕಾದ್ರೆ ಆಲ್ಮೋಸ್ಟು ಮೂರುವರೆ ಆಗಿತ್ತು ಫ್ರೆಂಡ್. ಮನೆಯಿಂದ ಬಿಡಬೇಕಾದ್ರೆ ಎರಡು ಎರಡೂವರೆ ಆಗಿತ್ತು. ತುಂಬಾ ಫ್ರೆಂಡ್ಸ್ ಇಲ್ಲಿಗೆ ಬಂದು ಹೋದವರು ಫ್ರೆಂಡ್ಸ್ ಯಾರು ನನಗೆ ಯಾವ ಕೆಲಸ ಆಗಿಲ್ಲ ಅಂತ ಇಲ್ಲ, ಎಲ್ಲಿ ಪ್ರತಿಯೊಬ್ಬರಿಗೂ ಆಗಿದೆ. ಆರೋಗ್ಯದಲ್ಲಂತೂ ತುಂಬಾ ಎತ್ತಿದ ಕೈ. ಹಾಗೆ ಮಕ್ಕಳು ಆಗಲಿ ಮದುವೆ ಆಗಲಿ ನಿಮ್ಗೆ ಯಾವುದೇ ಒಂದು ಸಂಕಷ್ಟಗಳಿದ್ರು ಇಲ್ಲಿಗೆ ಬಂದು ಹೋದ ತಕ್ಷಣ ಒಂದು ಇದೊಂದು ಮ ಅಮ್ಮನಿಗೆ ಬಂದು ಹರ್ಸ್ಕೊಂಡು ಹೋದರೆ ಫ್ರೆಂಡ್ಸ್. ಹಾಗೆ ನೋಡಿ ಇಲ್ಲಿ ತುಂಬ ಜನ ಪರ ಮಾಡ್ತಾ ಇದ್ದಾರೆ. ತುಂಬ ಜನ ಇವತ್ತು ಎಷ್ಟು ವೆಹಿಕಲ್ಸ್ಗಳು ನಿಂತಿದ್ವು ಅಂತಂದರೆ ಎಲ್ಲ ತುಂಬ ಜನ ಬಂದಿದ್ದರು. ಮನೆ ಗೃಹ ಪ್ರವೇಶ ಗೃಹ ಗೃಹ ಪ್ರವೇಶ ಅಂತೀನಿ ಸಾರಿ. ತುಂಬ ಜನ ಅಮ್ಮನಿಗೆ ಹರಕೆ ಹೊತ್ಕೊಂಡಿರ್ತಾರಲ್ಲ, ಇವತ್ತು ಬಂದೆಲ್ಲ ಹರಕೆ ತೀರಿಸ್ತಾ ಇದ್ದಾರೆ. ಒಂದು ಏಳೆಂಟು ಬಸ್ಗಳು ಬಂದಿದ್ದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿತ್ತು. ಹಾಗೆ ಅಮ್ಮಂದು ಪವಾಡ ಅಂದರೆ ಅಷ್ಟಿಷ್ಟಲ್ಲ ಫ್ರೆಂಡ್ಸ್, ಅಷ್ಟು ಪವಾಡ ಇದೆ ಶಕ್ತಿ ದೇವತೆಗೆ, ಆ ಡಿಂಕದಮ್ಮನಿಗೆ. ನಮಗಂತೂ ನನಗಂತೂ ಇಲ್ಲಿಗೆ ಹೋದ ತಕ್ಷಣ ಒಂಥರ ತುಂಬಾ ಇದೈತೆ. ಯಾಕಂದರೆ ತುಂಬ ಟೈಮ್ ಆಗಿತ್ತು ನಾನು ಇಲ್ಲಿ ಹೋಗಿ, ಒಂದು ವರ್ಷನೇ ಆಗಿತ್ತೇನೋ ನಾನು ಹೋಗಿ. ಹಾಗಾಗಿ ಇದ್ದಕ್ಕಿದ್ದಂಗೆ ನನಗೆ ಹೋಗಬೇಕು ಅನ್ನಿಸ್ತು. ನಾನು ಅರ್ಶ ಇದು ಇದಕ್ಕೆ ಹೋಗೋಣ ಅಂತ ಅಂದ್ಕೊಂಡು ರೆಡಿಯಾದೆ, ಇಲ್ಲಿಗೆ ಆರತಿ ಕುಡಕ್ಕೆ ಹೋಗೋಣ ಅಂತ. ಆದರೆ ಮನಸ್ಸು ಅಲ್ಲಿಗೆ ಹೊಳಿಲಿಲ್ಲ, ಇಲ್ಲಿಗೆ ಹೋಗಲೇಬೇಕು ನಾನು, ಡಿಂಕದಮ್ಮನಿಗೆ ಹೋಗಬೇಕು ಅಂತಲೇ. ಅವಾಗೆಲ್ಲ ನಾನು ವಾರಕ್ಕೊಮ್ಮೆನಾದರೂ ಹೋಗಿ ಹದಿನೈದು ದಿನಕ್ಕೊಮ್ಮೆನಾದ್ರು ಹೋಗಿ ನಾನು ಪೂಜೆ ಮಾಡಿಸ್ಕೊಂಬರ್ತಾಯಿದ್ದೆ. ಅದೇ ಇತ್ತೀಚೆಗೆ ಹೋಗೋದೇ ಬಿಟ್ಬಿಟ್ಟಿದ್ದೆ ಫ್ರೆಂಡ್ಸ್. ಹಾಗಾಗಿ ಇಲ್ಲಿಗೆ ಅಮ್ಮನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನ್ನಿಸ್ತು. ಹಾಗೆ ಡಿಂಕದಮ್ಮನಿಗೆ ಹೋದೆ. ಹಾಗೆ ಅಲ್ಲಿ ವೀಡಿಯೋ ಮಾಡೋಕ್ಕೆ ಪರ್ಮಿಷನ್ನೇ ಇತ್ತಿಲ್ಲ, ಮಾಡಬೇಡಿ ಅಂದರು. ಹಾಗಾಗಿ ಪ್ಲೀಸ್ ಸರ್ ಒಂದು ವೀಡಿಯೋ ಇದು ಮಾಡಿಕೊಡಿ ಅಂತ ಪರ್ಮಿಷನ್ ಕೇಳಿಕೊಂಡೆ. ಅಲ್ಲೊಬ್ರು ಕೂತಿದ್ರು, ಪರ್ಮಿ ವೀಡಿಯೋ ಮಾಡೋಕ್ಕೆ ಬೇಡ ಬೇಡ ಅಂತಿದ್ರು. ಆದರೂ ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡು ಒಂದು ವೀಡಿಯೋ ಮಾಡಿದೆ ಫ್ರೆಂಡ್ಸ್. ಯಾಕಂದರೆ ತುಂಬ ಜನಕ್ಕೆ ಗೊತ್ತಿರಲ್ಲ, ಗೊತ್ತಿಲ್ಲದವರು ನಿಜವಾಗ್ಲೂ ನಿಮ್ಗೆ ಏನಾರ ಒಂದು ತುಂಬಾ ಕಷ್ಟದಲ್ಲಿ ಬೆಳೀತಾ ಬಳಲ್ತಾ ಇರೋರು ಖಂಡಿತ ಇಲ್ಲಿಗೊಮ್ಮೆ ಭೇಟಿ ನೋಡಿ. ನಿಮಗೆ ಇಲ್ಲಿ ಆಗೋ ಚಮತ್ಕಾರಗಳನ್ನ ನೋಡಿದ್ರೆ ನೀವೇ ಆಶ್ಚರ್ಯ ಪಡ್ತೀರ, ಎಷ್ಟೊಂದು ಶಕ್ತಿ ಇದೆಯಾ ಡಿಂಕದಮ್ಮ ಅಂತ ಅನ್ಕೋತೀರಾ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ತುಂಬಾ ಪವಿತ್ರವಾದ ಸ್ಥಳ ಮತ್ತು ಹಾಗೆ ಇಲ್ಲಿಗೆ ಬಂದು ಹೋದವ್ರಿಗೆ ಯಾರಿಗೂ ಸೋಲು ಅನ್ನೋದೇ ಇಲ್ಲ ಫ್ರೆಂಡ್ಸ್, ಸೋಲು ಅನ್ನೋದೇ ಇಲ್ಲ. ಅದು ಖಂಡಿತ ನಾನು ನೂರಕ್ಕೆ ನೂರು ಪರ್ಸೆಂಟ್ ಅಂತೂ ಗ್ಯಾರಂಟಿ ಕೊಡ್ತೀನಿ. ಒಮ್ಮೆ ಇಲ್ಲಿಗೆ ಬಂದು ಹೋಗಿ. Thank you friends.